Or how to develop, you can say like that, how to develop sympathy, empathy, compassion. How to inculcate or develop sympathy, empathy, compassion. ಈಗ done. How to inculcate, ಏನ್ ಮಾಡ್ಬೋದು ಇದನ್ನೆಲ್ಲ? ಸೊ ಆಸ್ it is ನಾವೇನ್ ಎಮೋಷನಲ್ ಇಂಟೆಲಿಜೆನ್ಸ್ ಪಾಯಿಂಟ್ಸ್ ಬರ್ದಿದೀವಿ, ಅವೆಲ್ಲ ಪಾಯಿಂಟ್ಸ್ ಇಲ್ಲಿ ಅಪ್ಲೈ ಆಗ್ತವೆ. ಅದ್ರ ಜೊತೆಗೆ ನಾವೇನ್ ಮಾಡ್ಬೋದು ಅಂತಂದ್ರೆ, see, we can add something here, some literature books ನ ಓದ್ತಕ್ಕಂಥದ್ದು, ಲಿಟ್ರೇಚರ್ ಬುಕ್ಸ್ ನ ಓದ್ತಕ್ಕಂಥದ್ದು, ಸ್ಪೆಷಲಿ ಆಟೋಬಯೋಗ್ರಫಿ, ಬಯೋಗ್ರಫಿ, ಈ ಗಾಂಧೀಜಿಯವರ ಜೀವನ ಚರಿತ್ರೆ, ಹೌದಾ, ಈ ಅಂಬೇಡ್ಕರ್ ಜೀವನ ಚರಿತ್ರೆ, ಅಬ್ದುಲ್ ಕಲಾಂ ಅವ್ರ ಜೀವನ ಚರಿತ್ರೆ, ಇವೆಲ್ಲ ಓದಿದಾಗ ನಮಗೆ ಅಲ್ಲಿ ಅನೇಕ ಈ ಸಿಂಪತಿ, ಎಂಪತಿ, Compassion ಸಂಬಂಧಪಟ್ಟಂತ ಅನೇಕ ಅಂಶಗಳು ನಮಗೆ ಬಳಕೆ ಬರ್ತವೆ. ಆಮೇಲೆ some movies, news, videos, photos, paper cuttings, ಹೌದಾ, ಇವೆಲ್ಲ ಏನ್ ಮಾಡ್ತವೆ, ಹೌದಾ, ಇವೆಲ್ಲ ನಮಗೆ these are all going to make us sympathize, empathize and compassionate. ನೋಡಿ, ಕೆಲವೊಂದು ಸಿನಿಮಾ ನೋಡ್ಬೇಕಾದ್ರೆ ಕಣ್ಣಲ್ಲಿ ನೀರ್ ಬರುತ್ತೆ, ಇದ್ದಕ್ಕಿದ್ದಂಗೆ ನಾವು ಭಾವುಕರಾಗ್ತೀವಿ. That is called as ಏನಪ್ಪಾ ಅದು, it is creating some sympathy, empathy, compassion within you. For example, Jai Bhim cinema. Jai Bhim ಸಿನಿಮಾದಲ್ಲಿ ಅವ್ನ ಅರೆಸ್ಟ್ ಮಾಡಿರ್ತಾರೆ, ಅವನಿಗೆ ಎಷ್ಟೆಲ್ಲ ಚಿತ್ರಹಿಂಸೆ ಕೊಟ್ಟಿರ್ತಾರೆ, ಅವ್ನ ಹೆಂಡತಿ ಬಂದಿರ್ತಾರೆ, she is a pregnant lady, she is also being arrested. ಆಕಿನ ಕೂಡ ಅರೆಸ್ಟ್ ಮಾಡ್ತಾರೆ. ಒಂದು ಸೀನ್ ಬರುತ್ತಲ್ಲಿ, that inspector is going to make her naked. ಅದಾ ಆಕೆ ಮೈ ಮೇಲೆ ಬಟ್ಟೆ ಎಲ್ಲ ತೆಗೆದು ಬಿಡ್ತಾನ. ಆ ಸೀನ್ ನೋಡ್ತಾ ಇದ್ನಂದ್ರೆ ಹಂಗೆ ಹೃದಯ ಬಾಯಿಗೆ ಬಂದ್ಬಿಡುತ್ತೆ. ಏನಪ್ಪಾ ಅಂದ್ರೆ ಬಡವ್ರು ಎಷ್ಟೆಲ್ಲ ಕಷ್ಟ ಅನುಭವಿಸ್ಬೇಕಾ, ಎಷ್ಟು ಕ್ರೂರಿಗಳು ಈ ಅಧಿಕಾರಿಗಳು, ಅಂದ್ರೆ ಧ್ವನಿ ಇರ್ಲಾರ್ದವ್ರು, ವಾಯ್ಸ್ಲೆಸ್ ಪೀಪಲ್ಗೆ ಈ ಜಗತ್ತಿನಲ್ಲಿ ಹೆಂಗಪ್ಪ ನೋಡ್ತಾರೆ ಇವರು, ಹೆಂಗ್ ಟ್ರೀಟ್ ಮಾಡ್ತಾರೆ. So this is the things we are seeing here. So movies, news, videos, photos, okay, will see ನಾ. ಲಿಟ್ರೇಚರ್, ಆಟೋಬಯೋಗ್ರಫಿ, ಇದನ್ನೆಲ್ಲ. ಆಮೇಲೆ ಟಾಕಿಂಗ್ ಟು ಪೀಪಲ್, ಹೌದಾ, ಟಾಕಿಂಗ್ ಟು ಪೀಪಲ್ ಅಂದ್ರೆ ಯಾರು ಸಮಸ್ಯಾತ್ಮಕ ವ್ಯಕ್ತಿಗಳಿದ್ದಾರೆ, ಸಮಸ್ಯೆಯನ್ನು ಅನುಭವಿಸುವಂತ ವ್ಯಕ್ತಿಗಳ ಜೊತೆಗೆ ನೀವು ಮಾತಾಡಿದಾಗ, ಸಮಸ್ಯಾತ್ಮಕ ವ್ಯಕ್ತಿಯೊಂದಿಗೆ ಸಂಭಾಷಣೆ, ವ್ಯಕ್ತಿಯೊಂದಿಗೆ ಸಂಭಾಷಣೆ. ಈಗ ಫಾರ್ ಎಕ್ಸಾಂಪಲ್, ಸಮಸ್ಯಾತ್ಮಕ ವ್ಯಕ್ತಿಯೊಂದಿಗೆ ಸಂಭಾಷಣೆ ಮಾಡೋದ್ರ ಮೂಲಕ, for example, the person who suffered from the casteism, the person who suffered from the untouchability, when you go and talk to him, ಹೌದಲ್ರಿ, ಮಹಾನಾಯಕ ಅಂತೇಳಿ ಒಂದು ಧಾರಾವಾಹಿ ಬರ್ತಿತ್ತು ಅಂಬೇಡ್ಕರ್ದು, ಆ ಜೀವನ ಚರಿತ್ರೆ ಎಲ್ಲ, ಅದರಲ್ಲಿ ಆ ಭೀಮನಿಗೆ ಮಾಡಿದಂತ ಒಂದಿಷ್ಟು ತಾರತಮ್ಯಗಳಾಗ್ಲಿ ಅವೆಲ್ಲವನ್ನ ನಾವು ನೋಡ್ತೀವಿ ಇಲ್ಲಿ. ಟಾಕಿಂಗ್ ಟು ಪೀಪಲ್, ನಾನು ಹೇಳಿದೆ, ಯಾರೋ ಒಬ್ರು ಹುಡುಗಿ ರೇಪ್ ವಿಕ್ಟಿಮ್ ಇದ್ದಾಳೆ, ಹೌದಾ? She has been admitted in hospital. There are number of scratches, injuries, wounds on her body. ನೀನ್ ಪೇಪರ್ ನೋಡಿದ್ರೆ ಅರ್ಥ ಆಗಲ್ಲ, ಕಂಪ್ಲೇಂಟ್ ಕಾಪಿ ನೋಡಿದ್ರೆ ಅರ್ಥ ಆಗಲ್ಲ. You should go there, should go and see that lady, then you will be okay sensitized, you will become empathetic, sympathetic and compassionate. ನೋಡಿ, ಆಕೆಯನ್ನ ಹೋಗಿ ನೋಡಿದಾಗ, ಆಕೆ ಮೈ ಮೇಲಿನ ಗಾಯಗಳನ್ನ ನೋಡಿದಾಗ, ಆಕೆ ಪರಿಸ್ಥಿತಿಯನ್ನು ನೋಡಿದಾಗ, then you will become like that. ಕೆಲವೊಂದು ಸನ್ನಿವೇಶಗಳು, ಕೆಲವೊಂದು ಅನುಭವಗಳು, ಕೆಲವೊಂದು ಘಟನೆಗಳು, ಕೆಲವೊಂದು ವ್ಯಕ್ತಿಗಳು ನಮ್ಮ ಜೀವನದಲ್ಲಿ ನಮ್ಮನ್ನು ಬಹಳ ಗಟ್ಟಿ ಮಾಡ್ತಾರ, ನಮ್ಮನ್ನ ಚೇಂಜ್ ಮಾಡ್ತಾರ, ನಮ್ಮಲ್ಲಿ ಭಾವನೆಗಳು ಬರಂಗ್ ಮಾಡ್ತಾರ. ಇನ್ನು ಕೆಲವರು ನಮ್ಮನ್ನು ಕಲ್ಲು ಮಾಡ್ತಾರ, ಹೌದಲ್ಲ, ಮಾಡ್ತಾರ ಎಲ್ಲ, ಹೌದು. So these are the things talking to people, ಸಮಸ್ಯಾತ್ಮಕ ವ್ಯಕ್ತಿಯೊಂದಿಗೆ ಸಂಭಾಷಣೆ. ಇನ್ನೊಂದು ನೋಡಿದ್ವಿ ನಾವು ರೋಲ್ ಪ್ಲೇ. ನಾವು ಕೂಡ ಆ ವ್ಯಕ್ತಿಯ ಸ್ಥಾನದಲ್ಲಿ ನಿಂತು ಮಾಡಿದಾಗ ರೋಲ್ ಪ್ಲೇ. ಈಗ ನೋಡಿ, ನೀನೊಬ್ಬ ಅಧಿಕಾರಿಯಾಗಿ, ಇನ್ನೊಬ್ಬ ಒಬ್ಬ ವೃದ್ಧಾಪ್ಯ ವೇತನಕ್ಕಾಗಿ ಬರುವಂತ ಒಬ್ಬ ಅಜ್ಜಿಯ ಪಾತ್ರದಲ್ಲಿ ಒಬ್ಬಳು, ಹೌದಾ? ನೀನೊಬ್ಬ ಅಧಿಕಾರಿಯಾಗಿ ನೀನು ಇಬ್ರು ಆಕ್ಟ್ ಮಾಡ್ಬೇಕಾದಾಗ how she is going to behave and how you are going to behave. So these kind of things also we can observe. ಈಗ ಅದನ್ನ ಮಾಡ್ತಿರ್ತ ರೋಲ್ ಪ್ಲೇ ಮಾಡುವಂತ ಸಂದರ್ಭದಲ್ಲಿ. Okay, next, talking to people. So movies, news, videos, photos, literature, these are all going to make us more empathetic, sympathetic. ಇವೆಲ್ಲ ನಮ್ಮನ್ನ ಎಂಪಥೆಟಿಕ್ ಆಗಿ ಮಾಡ್ತವೆ. ನೆಕ್ಸ್ಟ್ ರೋಲ್ ಪ್ಲೇ ಆದ ನಂತರ then ಕೆಲವೊಂದು ಬರ್ಸಿದ್ದೆ ನಾನು. ಕೆಲವೊಂದು ಏನ್ ಬರ್ತವೆ ಅಂತಂದ್ರೆ ವಿಜುವಲೈಸೇಷನ್. ಅಂದ್ರೆ ಕೆಲವೊಂದು ವಿಷಯಗಳನ್ನ ನಾವು ವಿಜುವಲೈಸ್ ಮಾಡ್ಕೊಂಡ್ರು ಕೂಡ ಏನಾಗ್ತದೆ, ವಿಜುವಲೈಸೇಷನ್, ದೃಶ್ಯೀಕರಣ. ದೃಶ್ಯೀಕರಣ ಮಾಡ್ಕೊಳ್ಳೋದ್ರ ಮೂಲಕ ಕೂಡ ನಾವೇನ್ ಮಾಡ್ಬೋದು, ಎಂಪಥೆಟಿಕ್, ಸಿಂಪಥೆಟಿಕ್ ಆಗುವಂತ ದೃಶ್ಯೀಕರಣ ಮಾಡ್ಕೊಳ್ತಕ್ಕಂಥ ಈ ತರ ಅನೇಕ ಅಂಶಗಳನ್ನ ನಾವಿಲ್ಲಿ ನೋಡ್ಬೋದು. ಈಗ ಒಂದ್ಸಲ ಟೆಸ್ಟ್ ಮಾಡೋಣ. ಈಗೇನ್ ಹೇಳ್ತಾ ಇದೀನಲ್ಲ, ಇವೆಲ್ಲ ಸತ್ಯನ ಸುಳ್ಳ, ಪ್ರಾಕ್ಟಿಕಲ್ ಆಗಿ ನೋಡೋಣ. ಒಮ್ಮೆ ನಾವು ಪ್ರಾಕ್ಟಿಕಲ್ ಆಗಿ ನೋಡೋಣ, ಇವೆಲ್ಲ ನಿಜವಾಗ್ಲೂ ವರ್ಕೌಟ್ ಆಗ್ತವ? ಇವೆಲ್ಲ ನಾನು ಏನ್ ಹೇಳ್ತಾ ಇದ್ದೀನಲ್ಲ, ಇದನ್ನ ಹೇಳೋದ್ರಿಂದ, ಇದನ್ನ ನೋಡೋದ್ರಿಂದ, ನ್ಯೂಸ್ ಆಗ್ಲಿ, ಮೂವೀಸ್ ಆಗ್ಲಿ, ವಿಡಿಯೋಸ್ ಆಗ್ಲಿ, ಫೋಟೋಸ್ ಆಗ್ಲಿ, so are they creating any kind of sympathy, empathy, compassion within us ಅನ್ನೋದನ್ನ ಒಂದಿಷ್ಟು ಪೇಪರ್ ಕಟಿಂಗ್ಸ್ ನ ನಾನು ನಿಮಗೆ ತೋರಿಸ್ತೇನೆ. 5 days after women died from fall on staircase, police find her throat was slit. ನಿಮ್ಗೆ ಹೇಳಿದೆ, ಬಿಲ್ಡಿಂಗ್ ಮೇಲಿಂದ ಬಿದ್ದು ಸೂಸೈಡ್ ಮಾಡ್ಕೊಂಡಿದ್ದಾಳೆ, ಆಮೇಲೆ ಗೊತ್ತಾಯ್ತು, ಹೌದಾ, ಆಕೆ ಕತ್ ಕತ್ತರಿಸಿದ್ದಾರೆ ಅಂತೇಳಿ. ಈ ತರದ್ದು ಇದೆಲ್ಲ ಏನು ಮ್ಯಾನುವಲ್ ಸ್ಕೆವೆಂಜಿಂಗ್ ಮಾಡ್ತಕ್ಕಂಥದ್ದು. ಯಾರು ಮಾಡ್ತಿದ್ರು ಮ್ಯಾನುವಲ್ ಸ್ಕೆವೆಂಜಿಂಗು? ದಲಿತ್ ಕಮ್ಯುನಿಟಿಗೆ ಸೇರಿದಂಥವ್ರು. The people who are belonging to Dalit community, they use to do these kind of activities. ಈ ತರದ ಆಕ್ಟಿವಿಟೀಸ್ ಮಾಡ್ತಾರೆ. There was no safety measures to them, there was no safety measures to them, there was no gloves, no even mask ಇಲ್ಲ, ಗ್ಲೌಸ್ ಇಲ್ಲ, ಸ್ಯಾನಿಟೈಸರ್ ಇಲ್ಲ. ಅದಕ್ಕೆ ನೋಡಿ, ನೀವು ದಲಿತರು ಯಾರ್ಯಾರು ಈ ಕೆಲಸ ಮಾಡ್ತಿದ್ರು, ಅದ್ರ ಒಳಗಡೆ ಗಬ್ಬು ವಾಸನೆ, ಅವರು ಆಲ್ಕೋಹಾಲಿಕ್ ಆಗ್ತಿದ್ರು, ಡ್ರಿಂಕ್ಸ್ ಮಾಡಿ ಅಲ್ಲಿ ಎಳೆದು ಬಿಡ್ತಿದ್ರು.
They used to become addicted. ಅದಕ್ಕೆ ಡ್ರಿಂಕಿಗೆ ಅಡಿಕ್ಟೆಡ್ ಆಗಿ ಆಗಿಬಿಡ್ತಿದ್ರು. ಸೊ ಇದನ್ನೆಲ್ಲ ಮಾಡ್ತಿದ್ರು. ಇವತ್ತಿಗೂ ಕೂಡ ಇದೆ, ಇದು ಇನ್ನೂ ಹೋಗಿಲ್ಲ. ಗೌರ್ಮೆಂಟ್ ಏನ್ ಮಾಡ್ತಿದ್ರು, ಇದನ್ನ ಬ್ಯಾನ್ ಮಾಡ್ತು. ಸರ್ಕಾರ ಏನ್ ಮಾಡ್ತು, ಈ ಮ್ಯಾನುವಲ್ ಸ್ಕೆವೆಂಜಿಂಗ್ ಮಾಡ್ತಕ್ಕಂಥದ್ದು, ಆಮೇಲೆ ಅದನ್ನ ತಲೆ ಮೇಲೆ ಹೊತ್ಕೊಂಡು ಹೋಗ್ತಕ್ಕಂಥದ್ದು, ಇದನ್ನ ಕಂಪ್ಲೀಟ್ ಬ್ಯಾನ್ ಮಾಡ್ತು. You know that, can you imagine when government banned this kind of activities, the people who are belonging to Dalit community, they went in front of DC office, they poured human waste on their body and they made agitation before the DC office. They asked like that, you are doing injustice to us. ನಮ್ಮ ಹಕ್ಕನ್ನು ನೀವು ಕಸ್ಕೊಳ್ತಾ ಇದ್ದೀರಿ, ನಮ್ಮ ಕೆಲಸ ಕಸ್ಕೊಳ್ತಾ ಇದ್ದೀರಿ ಅಂತೇಳಿ ಜನ ಹೋಗಿ ಸ್ಟ್ರೈಕ್ ಮಾಡಿದ್ರು. ಅಂದ್ರೆ ಅರ್ಥ ಏನು, ಅವ್ರಿಗೆ ಇನ್ನೂ ಅದ್ರ ಬಗ್ಗೆ ಅವೇರ್ನೆಸ್ ಇಲ್ಲ. ಸರ್ಕಾರ ಅದಕ್ಕಂತೇಳಿ ಅವರಿಗೆ ಸಾವಿರಾರು ರೂಪಾಯಿ, ಇವತ್ತು ನೂರಾರು ಕೋಟಿ ಖರ್ಚು ಮಾಡ್ತಾ ಇದೆ. They are giving lot of ಅವರಿಗೆ ಬೇರೆ ಬೇರೆ ಅಂಶಗಳನ್ನೆಲ್ಲ ಕೊಟ್ಟು ಹೆಲ್ಪ್ ಮಾಡ್ತಾ ಇದೆ. ಸೊ ಬಟ್ ಡಿಸ್ಪೈಟ್ ಬ್ಯಾನ್ ಇದ್ರು ಕೂಡ people are doing this kind of things. ಇದನ್ನ ನೀವು ನೋಡಿದಾಗ ನಿಮ್ಮ ಜಿಲ್ಲೆಯಲ್ಲಿ ಈ ತರದ ಪದ್ಧತಿ ಇದೆ ಅಂದಾಗ what you are going to do? ಅವ್ರ ಬಗ್ಗೆ ನಿಮಗೆ ಒಂದಿಷ್ಟಾದ್ರೂ ಸ್ವಲ್ಪ ಆದ್ರೂ ಸಿಂಪತಿ, ಎಂಪತಿ, Compassion ಬೇಡವಾ? ಅವರು ಕೂಡ ನಾಲ್ಕು ಜನರಂತೆ ಗೌರವದಿಂದ ಬದುಕಬಾರ್ದ? ಯಾಕೆ ಅವ್ರು ಅನ್ಟಚಬಲ್ ಆದ್ರಂತಂದ್ರೆ they are doing like this. ಇಂಥ ಹೊಲಸ್ ಕೆಲಸ ಮಾಡಿ ಬಂದಂತವ್ರನ್ನ ಮನೆಗೆ ಯಾರಾದ್ರೂ ಕರ್ಕೋತಾರ? ಯಾರಾದ್ರೂ ಮುಟ್ಸ್ಕೊಳ್ತಾರ? ಅವ್ರು ಯಾಕೆ ಅನ್ಟಚಬಲ್ ಆದ್ರು ಅಂತಂದ್ರೆ they are doing all these kind of things. ಹೌದಾ? ಅವ್ರನ್ನ ಆ ಜಾತಿಗೆ ಸೀಮಿತ ಮಾಡಿದ್ರು, ಆ ಜಾತಿಗೆ ಕೆಲಸ ಸೀಮಿತ ಮಾಡಿದ್ರು, ಆ ಕೆಲಸ ಮಾಡೋರ್ನ ಹಂಗ ನೋಡಿದ್ರು. They are called as untouchables because they are doing these kind of things. ಅದಕ್ಕೆ ಸರ್ಕಾರ ಏನ್ ಮಾಡಿತು, ಇವ್ರನ್ನ ಅದರಿಂದ ಹೊರಗಡೆ ತರ್ಬೇಕಂತೇಳಿ ಬಿಟ್ಟು ಹೊರಗಡೆ ಕರ್ಕೊಂಡ್ ಬಂತು. ಈಗಲೂ ಕೂಡ ಕೆಲವೊಂದು ಕಡೆ ಅನಿವಾರ್ಯ ಪರಿಸ್ಥಿತಿಯಲ್ಲಿ ಅವ್ರು ಅದನ್ನ ಮಾಡ್ತಿದಾರೆ. ಓಕೆ, ಅದನ್ನ ಮಾಡ್ತಿದಾರೆ. ಸೊ ಥಿಂಗ್ is that ಅದನ್ನ ನಿಮ್ಮ ಕಣ್ಣಿಗೆ ಏನಾದ್ರೂ ಬಂತು ಅಂತಂದ್ರೆ, so you have to do that. You know that Karnataka BJP MP denied entry into village for being Dalit. Can you imagine? It is a situation of member of parliament. When he goes to a village in Chitradurga district, he was not allowed to enter into village because he is belonging to Dalit community. If the situation of a MP, member of parliament like this, and what about a common man? If the common man who is a Dalit, which kind of discrimination he is facing in the village, can you imagine? He is not allowed into enter into temple, he is not allowed enter into hotel, he is not allowed enter into homes. Okay, ಊರಾಗ ಬಿಟ್ಕೊಳ್ಳಿಲ್ಲ. And very next day, ಇಡೀ ಡಿಸ್ಟ್ರಿಕ್ಟ್ ಅಡ್ಮಿನಿಸ್ಟ್ರೇಷನ್ ಎಲ್ಲ ಬಂದು, DC ಅವರು, CEO ಎಲ್ಲರೂ ಬಂದ್ಬಿಟ್ಟು ಅವರಿಗೆ ಮೀಟಿಂಗ್ ಅರೇಂಜ್ ಮಾಡಿ ಜನರಿಗೆಲ್ಲ ತಿಳುವಳಿಕೆ ಹೇಳಿ, then he was welcomed. ಅವಾಗ ಇವ್ರನ್ನ ಆ ಊರಲ್ಲಿ ಬಿಟ್ಕೊಂಡ್ರು. ಓಕೆ, ನೋಡಿ, ಇದು ರೇಪ್ ಆಗಿರೋ ಡೆಲ್ಲಿ ಕೇಸ್ ಇದು. 40 minutes raid, beaten, raped and dumped. ಅದನ್ನೆಲ್ಲ ನೋಡ್ತೇವೆ. ಇದು ಎಲ್ಲ ಕಡೆ ನಡೀತಿರ್ತದೆ, ಪ್ರತಿದಿನ ನಡೀತದೆ. ಮೀಡಿಯಾ ಕವರ್ ಮಾಡ್ತದೆ, ಕೆಲವೊಂದ್ಸಲ ಕವರ್ ಮಾಡಲ್ಲ. Dalit labour Was beaten and forced to drink urine. And recently, even Madhya Pradesh election also, before Madhya Pradesh election also, there was a Dalit person. Okay, Dalit person was urinated on him. See, one of the BJP Karyakarta, he urinated on that Dalit person. The video has become viral. Very next day, the Chief Minister of Madhya Pradesh, Shivraj Singh Chauhan, he invited that Dalit person to his home and he cleaned his feet. Okay, he cleaned his feet and he had lunch with him to cover all these things. ಎಂತ ಮನಸ್ಥಿತಿ ಅಂತಂದ್ರೆ, ಈಗ ನೋಡಿ ಇವರ ಪರಿಸ್ಥಿತಿ ಹಿಂಗಿದ್ದಾಗ ಒಂದು ದಲಿತ ಹುಡುಗ ಏನಾದ್ರೂ ಮೇಲ್ಜಾತಿ ಹುಡುಗಿನ ಪ್ರೀತಿಸಿದ್ರೆ ಪರಿಸ್ಥಿತಿ ಏನಾಗೋದು? ಇವತ್ತಿಗೂ ಆ ಸಿಚುವೇಶನ್ ಏನು ಅದಕ್ಕೆ ದಲಿತರು ಯಾಕಪ್ಪ ಅವರು weaker sections, politically they are not in power, educationally they are not completely okay strong, financially they are not strong. Okay, ಇದು ನೋಡಿ ನಿಮ್ಗೆಲ್ಲ ಈ ಊರು ಹೊರಗಡೆ ಇರ್ತಾವ, ಈ ದಲಿತರ ಮನೆಗಳೆಲ್ಲ ಊರು ಹೊರಗಡೆ ಇರ್ತಾವ. ಊರಲ್ಲಿ ಮೇನ್ ಆದ ಮೇಲ್ಜಾತಿಯವ್ರದ್ದು ಊರುಗಳು ರಚನೆ ಆಗಿರೋದು ಹಿಂಗ್ ರಚನೆ ಆಗಿರ್ತಾವ. ಬಸ್ಸಲ್ಲಿ ಇನ್ನು ಹಳೆ ಊರು ನೋಡಿದ್ರೆ ಮೇಲೆ ಫಸ್ಟ್ ಬರ್ತಕ್ಕಂಥದ್ದು ಬ್ರಾಹ್ಮಣರ ಮನೆಗಳು, ಅದಾದ್ಮೇಲೆ ಬರ್ತಕ್ಕಂಥದ್ದು ಗೌಡರ ಮನೆಗಳು, ಲಿಂಗಾಯತರ ಮನೆಗಳು, ಅದಾದ್ಮೇಲೆ ಬರ್ತಕ್ಕಂಥದ್ದು ST ಮನೆಗಳು, ಅದಾದ್ಮೇಲೆ ಅಗಸೆ, ಅಗಸೆ ಕೆಳಗಡೆ ಇದ್ರು ಇವರೆಲ್ಲ ಲೋವರ್ ಕೆಟಗರಿ ಪೀಪಲ್. ಅಲ್ಲಿ ಫಸ್ಟ್ ಬಂದು ಅಲ್ಲಿ ಒಂದ್ ಕಡೆ ಈ ಛಲವಾದಿ ಅವರೆಲ್ಲ ಒಂದ್ ಕಡೆ, ಹೊಲೆಯರೆಲ್ಲ ಒಂದ್ ಕಡೆ, ಓಕೆ, ಒಂದ್ ಕಡೆ ಮಾದಿಗರೆಲ್ಲ ಒಂದ್ ಕಡೆ, ಒಂದ್ ಕಡೆ ಅದರಲ್ಲಿ ಮಾಲಾ ದಾಸರೆಲ್ಲ ಒಂದ್ ಕಡೆ, ಈ ತರ ಒಂದು ಸಿಸ್ಟಮ್. ಚಿಕ್ಕಲ್ಪರಿವಾಗ ಇಡೀ ಭಾರತದ, ನೀನ್ ಭಾರತ ನೋಡ್ತೀಯಲ್ಲ ಅದೆಲ್ಲ ನಮ್ಮೂರಾಗ ಸಿಗ್ತದೆ, ನೀನ್ ನೋಡಿಬಿಟ್ರೆ ಸಾಕು ಅದ. ಸೊ what is there ಅಂತ ಇಷ್ಟು ಸಿಸ್ಟಮ್ನ ನಾವು ಮೊದಲಿಂದ ಹಳ್ಳಿಗಳನ್ನ ನಿರ್ಮಾಣ ಮಾಡೋದಂಗ್ ಮಾಡ್ಯಾರ. ಮತ್ತೆ ಈ ಮುಸ್ಲಿಮ್ಸ್ದೇ ಒಂದು ಏರಿಯಾ ನೀವು ಗೊತ್ತಿದೆ, ಮುಸ್ಲಿಮ್ಸ್ ಎಲ್ಲ ಕಡೆ ಇರೋದಲ್ಲ, ಅವರೆಲ್ಲ ಒಂದೇ ಕಡೆ ಮನೆ ಮಾಡ್ಕೊಂಡು ಬಿಟ್ಬಿಡ್ತಾರೆ ಅವ್ರು. ಯಾಕಂದ್ರೆ ಇರೋದೇ ಒಂದ್ 20 ಜನ 30 ಜನ ಮನೆಗಳು ಇರ್ತಾವು. ಎಲ್ಲಪ್ಪ ನಾವು ಅಲ್ಲೊಬ್ರು ಇಲ್ಲೊಬ್ರು ಇದ್ದಂದ್ರೆ ಏನಾದ್ರು ಗಲಾಟೆ ಆದ್ನಂದ್ರೆ ಬರಕ್ಕಾಗಲ್ಲ, ಹೋಗಕ್ಕಾಗಲ್ಲ ಅಂತೇಳಿ ಅವರು ಒಂದೇ ಅಂದ್ರೆ always they are in threat. ಅವ್ರು ಎಲ್ಲ ಯಾವಾಗ್ಲೂ ಒಂದು ಭಯದಲ್ಲಿ ಇರ್ತಾರ, ಯಾವಾಗ ಎಲ್ಲಿ ಗಲಾಟೆ ಆಗ್ತದ ಗೊತ್ತಿಲ್ಲ, ಏನಾಗ್ತದ ಗೊತ್ತಿಲ್ಲ, ಏನಾದ್ರೂ ಗಲಾಟೆ ಆದ್ರೆ ಅವ್ರ ಮೇಲೆ ಬರ್ತಾರೆ first. They are targeted, they are victimised, they are victimised because of that. ಅವ್ರ ಮನೆಗಳು ನೀವು ನೋಡ್ಬೇಕು, ಮುಸ್ಲಿಂ ಏರಿಯಾದಲ್ಲಿ ಮನೆಗಳು ನೋಡ್ಬಿಟ್ರೆ ಒಂದ್ರ ಸಂದಿಗೊಂದು ಒಂದ್ರ ಸಂದಿಗೊಂದೇ ಮಾಡ್ಕೊಂಡು ಅಲ್ಲೇ ಇರ್ತಾರ ಆಗ್ಲಿ, ಆ ಏರಿಯಾ ಬಿಟ್ಟು ಬೇರೆ ಕಡೆ ಹೋಗಲ್ಲ. ಆಮೇಲೆ ಬೇರೆ ಏರಿಯಾಕ್ಕೆ ಹೋದ್ರು ಕೂಡ ಅವ್ರುಗಳಿಗೆ ಜಾಗ ಕೊಡಲ್ಲ, ಮನೆಗಳನ್ನ ಬಾಡಿಗೆ ಕೊಡಲ್ಲ. This kind of mind set is also there outside. ಆ ತರದ್ದು ಒಂದು ಮನಸ್ಥಿತಿ. ಜಾತಿ ಕೇಳಿ ಮನೆ ಬಾಡಿಗೆ ಕೊಟ್ರು ಬಹಳ ಜನರ ಇದ್ರಿಲ್ಲ, ಜಾತಿ ಕೇಳಿ ದಲಿತರ ಅಂತಂದ್ರೆ ಬೇರೆ ಕೊಡಲ್ಲ, ಆಮೇಲೆ ನಾನ್ ವೆಜ್ ತಿಂತಾರೆ ಅಂತಂದ್ರೆ ಬಾಡಿಗೆ ಕೊಡಲ್ಲ. ಈ ತರದ ಮನಸ್ಥಿತಿ ಇವತ್ತಿಗೂ ಕೂಡ ಅದ, ಇಲ್ಲ ಹೋಗಿಲ್ಲ ಇದು. ಸೊ this is ಅವರಿಗೆ ಮನೆ, ಇದು is it called as home? Can you call it as a home? ಇದು ಮನೆ ಅಂತೀರಿ ಇದನ್ನ? Can you call it as a ಗುಡಿಸಲು, ಹಟ್ ಅಂತ ಕರಿತೀರಿ ಇದನ್ನ? ಇಲ್ಲ, ಇದು ಗುಡಿಸಲಲ್ಲ, ಹಟ್ ಅಲ್ಲ, ನೋಡಿ ಮನೆನೂ ಅಲ್ಲ, it's a tent. Malnutritious child. So we can see that Dalit teen shot after temple visit ಅಂತಿದೆ. ಟೆಂಪಲ್ ವಿಸಿಟ್ ಮಾಡಿದಕ್ಕೆ ಅವನನ್ನ ಏನ್ ಮಾಡಿದ್ದಾರೆ, ಶೂಟ್ ಮಾಡಿ ಬಿಸಾಕಿದ್ದಾರೆ. ಸೊ ಈ ತರ ಎಲ್ಲಾ ಕೇಸ್ಗಳು ಬರ್ತಾವ. ಇಲ್ಲಿ ಒಂದು ನೋಡಿ ವಿಶಿಷ್ಟವಾಗಿ ಕೇಸು. ಇವನಿಗೆ ಎಮೋಷನಲ್ ಇಂಟೆಲಿಜೆನ್ಸ್ ನೋಡ್ರಿ, ಇವನಿಗೆ ಎಮೋಷನಲ್ ಇಂಟೆಲಿಜೆನ್ಸ್ ಇದೇನಾ ಇಲ್ವಾ ಅಂತೇಳಿ ಯೋಚನೆ ಮಾಡ್ಬೇಕು. ಹೌದಾ? ಹಾ, ಅವನು ಎಂತ ಹೌದಾ? So we want to think about that. ಅವನಿಗೆ ಎಷ್ಟು ಎಮೋಷನಲ್ ಇಂಟೆಲಿಜೆನ್ಸ್ ಇದೆ ಅನ್ನೋದನ್ನ ನಾವು ನೋಡ್ಬೇಕಾಗ್ತದೆ. 2000 ಕಡೆ ಸ್ಮಶಾನಕ್ಕೆ ಜಾಗ ಇಲ್ಲ, 319 ಹಳ್ಳಿಗೆ ಒದಗಿಸಬೇಕೆಂದು ಮನವಿ. ವಂಚಕ ಜಿಲ್ಲಾಧಿಕಾರಿಗಳನ್ನ ಜೈಲಿಗಟ್ಟುತ್ತೇವೆ, ಹೈಕೋರ್ಟ್. ಸ್ಮಶಾನ ಕೊಡ್ಬೇಕು ಹಳ್ಳಿಗಳಿಗೆ. ಸ್ಮಶಾನ ಇಲ್ಲ ಅಂತಂದ್ರೆ ಹೆಂಗ? ಬಸ್ ಕೊಡ್ಬೇಕು. DC sir ನಮ್ ಕಷ್ಟ ಕೇಳಿ ಪ್ಲೀಸ್. 30 ಕಿಲೋಮೀಟರ್ ಬರ್ತಾ ಇದ್ದಾರೆ ಹುಡುಗರು. So you have to give them. ಕಣ್ಣೀರು ತರಿಸಿದ ಈರುಳ್ಳಿ, ಅದು ಈರುಳ್ಳಿ ಮಾರಕ್ ಬಂದಿದ್ದಾರೆ. ಆ ಈರುಳ್ಳಿಗೆ ಸರಿಯಾಗಿ ಇದು ಮಾಡೋದಕ್ಕೂ ಇದಿಲ್ಲ ನೋಡಿ. ಈಗ ಆಮೇಲೆ ರೈತರು ಈಗಲೂ ಕೂಡ ನಡೀತಾ ಇದೆ ಹೋರಾಟ. ಬೀಜ ಕೊಟ್ಟಿದ್ದಾರೆ, ಹತ್ತಿ ಬೀಜ, ಹತ್ತಿ ಗಿಡಗಳಾಗಿದ್ದಾವೆ, 3 ತಿಂಗಳಾಗಿದೆ ಗಿಡಗಳಾಗಿ, ಕಾಯಿ ಬರ್ತಾ ಇಲ್ಲ, ಹೂವು ಬರ್ತಾ ಇಲ್ಲ, ಡೂಪ್ಲಿಕೇಟ್ ಬೀಜ. ಇದಕ್ಕೆ ನ್ಯಾಯ ಯಾರು ಕೊಡ್ಬೇಕು? ಒಂದು ನೋಡಿ, ನಿಮಗೆ ಒಂದ್ ತಿಂಗಳ ಸಂಬಳ ಬಂದಿಲ್ಲ ಅಂತಂದ್ರೇನೆ EMI ಹೆಂಗ್ ಕಟ್ಬೇಕು, ಮನೆ ಬಾಡಿಗೆ ಹೆಂಗ್ ಕಟ್ಬೇಕು, ಮಕ್ಕಳ ಫೀಸ್ ಹೆಂಗ್ ಕಟ್ಬೇಕು, ಎಲೆಕ್ಟ್ರಿಸಿಟಿ ಬಿಲ್ ಹೆಂಗ್ ಕಟ್ಬೇಕು, ವಾಟರ್ ಬಿಲ್ ಹೆಂಗ್ ಕಟ್ಬೇಕು ಅಂತ ಯೋಚನೆ ಮಾಡ್ತಾರೆ. ಒಂದ್ ವರ್ಷ ರೈತಗೆ ಬೆಳೆ ಬಂದಿಲ್ಲ ಅಂತಂದ್ರೆ ಅವ್ನ್ ಹೆಂಗ್ ಬದುಕ್ಬೇಕು ವರ್ಷಾನುಗಟ್ಲೆ? ಅವ್ನ ಮಕ್ಕಳಿಗೆ ಫೀಸ್ ಎಲ್ಲಿಂದ ಕಟ್ಬೇಕು, ಮಕ್ಕಳ ಮದುವೆ ಹೆಂಗ್ ಮಾಡ್ಬೇಕು, ಹೌದಾ? So you have to think like that. ಅದೆಲ್ಲವನ್ನ ನಾವಿಲ್ಲಿ ನೋಡ್ತೀವಿ. ಈ ತರದ ಅನೇಕ ಅಂಶಗಳನ್ನ ನಾವಿಲ್ಲಿ ವಿಟ್ನೆಸ್ ಮಾಡ್ತೀವಿ. ಈ ತರದ ಪ್ರಾಬ್ಲಮ್ಗಳನ್ನ ನೋಡೋದಲ್ದೆ ಭಾರತ ಅಂದ್ರೆ ಎರಡು ಭಾರತ ಇದೆ ನೋಡಿ. ಒಂದ್ ಕಡೆ ಈ ಕೋಟು ಬೂಟು ಸೂಟು, ಆ ಟಾಟಾ ಬಿರ್ಲಾ ಅದಾನಿ ಅಂಬಾನಿ ಇವ್ರದೆಲ್ಲ ಒಂದು ಭಾರತ. ಇನ್ನೊಂದ್ ಕಡೆ ಅವನ ಹರಕು ಸೀರೆ ಹರಕು ಪಂಜೆ ಉಟ್ಕೊಂಡು ಹೊಲದಲ್ಲಿ ಕೆಲಸ ಮಾಡ್ತಕ್ಕಂಥ ಈ ಶಂಕರಪ್ಪ, ಹೌದಲ್ರಿ, ಮುನೀರ್ ಸಾಬ್, ಇವರೆಲ್ಲ ಬೇರೆ ಕಾಯಿಪಲ್ಯ ಮಾರ್ತಕ್ಕಂಥವ್ರು, ಹಣ್ಣು ಮಾರ್ತಕ್ಕಂಥವ್ರು, ಇವ್ರದೆಲ್ಲ ಒಂದ್ ಕಡೆ. ಯಾರು ಬರ್ತಾರೆ ಗೌರ್ಮೆಂಟ್ ಹಾಸ್ಪಿಟ್ಲ್ಗೆ? ಬಡವರು ಮಕ್ಕಳು ಬರ್ತಾರೆ, ಬಡವರು ಬರ್ತಾರೆ, ಶ್ರೀಮಂತರು ಯಾರು ಬರಲ್ಲ, ಹೌದಲ್ರಿ? ಇಂದಿರಾ ಕ್ಯಾಂಟೀನ್ ಯಾವನಾದ್ರೂ BMW car ತಂದು ಇಂದಿರಾ ಕ್ಯಾಂಟೀನ್ ಮುಂದೆ ನಿಂದ್ರಿಸಿ ಹೋಗಿ ಉಪ್ಪಿಟ್ಟು ತಿಂತಾನ? ಯಾರು ಬರ್ತಾರೆ? ಬಡವರು ಬರ್ತಾರೆ, ಯಾರೋ ಲೇಬರ್ ಕೆಲಸ ಮಾಡ್ಕೊಂಡು ತಿನ್ನೋರು ಬರ್ತಾರೆ. Okay, they won't come. Government ಸ್ಕೂಲ್ಗೆ ಯಾರು ಬರ್ತಾರೆ? ಬಡವ್ರ ಮಕ್ಕಳು ಬರ್ತಾರೆ. ದುಡ್ಡಿರೋನೆಲ್ಲ ದೊಡ್ಡ ದೊಡ್ಡ ಸ್ಕೂಲಲ್ಲಿ ಓದಿಸ್ತಾನೆ ನೋಡಿದ್ರೆ, ಎಲ್ಲಾದ್ರೂ ಶ್ರೀಮಂತರ ಮಕ್ಕಳು ಬರ್ತಾರೆ? ಸೊ here ನಿತ್ಯ ನಾಲ್ಕಾರು ಸಾವು ನಿಶ್ಚಿತ, ರೋಗಿಗಳ ನರಕಯಾತನೆ ನೋಡಿ. ಯಾಕೆ? ಬಡವರವರು, they can't go ahead, they have no money to hire the lawyer. ಲಾಯರ್ನ higher ಮಾಡಿಕೊಂಡು ದುಡ್ಡು ಕೊಟ್ಟು ಕೇಸ್ ನಡೆಸುವಷ್ಟು ಶಕ್ತಿ ಅವರಿಗಿಲ್ಲ. ಓಕೆ, ಇಲ್ಲ ICU ನಲ್ಲಿ ಬೆಡ್ ಇಲ್ಲ, ICU ನಾಗ ಇದು ಏನಾಗಿದೆ ಅಂತಂದ್ರೆ ಎಸಿನೇ ಇಲ್ಲ, ಸುಮ್ಮನೆ ಅದು ICU ಅಂತ ಹೇಳಿ ಹೆಸರಿಟ್ರು ನೋಡಿ. ಇಲ್ಲಿ ಇದು ಒಂದು ಕೇಸ್ ಆಗಿತ್ತು, ನೆನಪಿದೆನಾ? ಗಂಗಾವತಿಯಲ್ಲಿ ಈ ತರ ನಾಮ ಬಂದಿರುವಂತ ಲೈಟ್ಗಳನ್ನ ಹಾಕಿದಾರ ಅಂತೇಳಿ ಒಂದು ಇದಾಗಿತ್ತು, ಆದೇಶ ಹೊರಡಿಸಿದ್ರು. ಧಾರ್ಮಿಕ ಭಾವನೆಗಳಿಗೆ ಸಾಮರಸ್ಯಕ್ಕೆ ಧಕ್ಕೆ ತರುವಂತ ರೀತಿಯಲ್ಲಿ ಹಾಕಿದಾರ ಅಂತೇಳಿ. You know that ಅವ್ರು ಏನ್ ಮಾಡಿದಾರೆ, it is a money making activity by the government. ಸರ್ಕಾರ ಏನು, ಅಲ್ಲಿ ಒಂದು ದೇವಸ್ಥಾನ ಇದೆ ಆಂಜನೇಯಂದು, ಅಂಜನಾದ್ರಿ ಬೆಟ್ಟ ಅಂತ. ಆ ದೇವಸ್ಥಾನನ ಅಭಿವೃದ್ಧಿ ಪಡಿಸ್ಬೇಕು. ಅಭಿವೃದ್ಧಿ ಪಡಿಸಿದಂಗೆಲ್ಲ ದುಡ್ಡು ಬರ್ತದೆ ಸರ್ಕಾರಕ್ಕೆ, ಜನ ಬರ್ತಾರೆ, ಅದರಿಂದ ಸರ್ಕಾರಕ್ಕೆ ಇನ್ಕಮ್ ಬರ್ತದೆ ಅಂತೇಳಿ ಅವ್ರು ಲೈಟ್ ಹಾಕ್ಯಾರ. It's a business mind. ಸರ್ಕಾರ ಯಾವಾಗ್ಲೂ ಬಿಸ್ನೆಸ್ ಮೈಂಡ್ ಅಲ್ಲೇ ನೋಡ್ತದೆ. ನಾಡ ಹಬ್ಬ ಆಚರಣೆ ಮಾಡ್ಬೇಕಾದ್ನಂದ್ರು ಕೂಡ ಅದಕ್ಕೆ ಸಾವಿರಾರು ಕೋಟಿ ಲೂಟಿ ಮಾಡ್ತಾರೆ. ಅದ್ರಾಗ ತಿನ್ನೋನ್ ಯಾವನೋ, ತಿರ್ಕೊಂಡು ತಿನ್ನೋನ್ ಯಾವನೋ, ಕಲೆಕ್ಷನ್ ಮಾಡೋನ್ ಯಾವನೋ, ಎಲ್ಲರಿಗೂ ದುಡ್ಡು ಅದರಲ್ಲಿ, ಎಲ್ಲರಿಗೂ percentage. In the name of God they are doing all these things. Okay, ಈಗ ಇದು ಏನಪ್ಪಾ ಅಂತಂದ್ರೆ ಈಗ ನೋಡಿ, ಎಲ್ಲ ಅದರಲ್ಲಿ ಉದ್ಘಾಟಕರನ್ನ ಹಿಡ್ಕೊಂಡು, ಮೊನ್ನೆ ಉದ್ಘಾಟಕರು ಬಾನು ಮುಷ್ತಾಕ್ ಅಂತೇಳಿ ಕರೆದಿದ್ರು ಅವರು. ಕಾಂಗ್ರೆಸ್ ಗೌರ್ಮೆಂಟ್ ಇದ್ದದಕ್ಕೆ ಬಾನು ಮುಷ್ತಾಕ್ ಬಂದ್ರು, ಬಿಜೆಪಿ ಗೌರ್ಮೆಂಟ್ ಇದ್ರೆ ಬರ್ತಿದ್ರ? ಒಂದ್ರ ಅರ್ಥ ಏನು, ಹಬ್ಬಗಳೆಲ್ಲ ಕೂಡ ರಾಜಕೀಯ ಪ್ರೇರಿತ, ಲೈಟು ರಾಜಕೀಯ ಪ್ರೇರಿತ, ಇನ್ನೊಂದು ರಾಜಕೀಯ ಪ್ರೇರಿತ. ಸೊ ಇದನ್ನ ಇಮಿಡಿಯೇಟ್ ಆಗಿ ತೆಗಿಬೇಕಂತೇಳಿ ಆದೇಶ ಮಾಡಿದ್ರು. ಮೇಲಿಂದ ಆದೇಶ ಬಂತು, ಆ ದೇವಸ್ಥಾನ ಕೂಡ ಸರ್ಕಾರದ ವ್ಯಾಪ್ತಿಯಲ್ಲಿ ಬರ್ತದೆ, ಅದು ದೇವಸ್ಥಾನ ಇಂಪ್ರೂವ್ಮೆಂಟ್ ಆಗ್ಲಂತೆ ಮಾಡಿರೋದು. ನೀವು ತಿರುಪತಿಗೆ ಹೋದ್ರೆ ತಿರುಪತಿ ಕೂಡ ಕಂಪ್ಲೀಟ್ ಎಲ್ಲ ನಾಮಗಳಾಗ್ಬಿಟ್ಟಿರ್ತಾರೆ. ಅಲ್ಲಿ ಎಷ್ಟು ಕೋಟಿ ಬಿಸ್ನೆಸ್ ಆಗ್ತದೆ ಡೈಲಿ, ಆ ಬಿಸ್ನೆಸ್ ಆಗೋದಕ್ಕೆ ಅದ್ ಕಾರಣ ಏನು? So what is the reason behind it? Okay, ಇದನ್ನ ನೋಡ್ತೀವಿ. ಬಟ್ ಅದೆಲ್ಲ ಸೆನ್ಸಿಟಿವ್ ಆಗ್ತದೆ. ಆ ಮೂರ್ತಿಗಳು ನೋಡಿ, ಅಂಬೇಡ್ಕರ್ ಮೂರ್ತಿ, ಬಸವಣ್ಣನ ಮೂರ್ತಿ ಅಲ್ಲೆಲ್ಲಿ ಇಟ್ಟಿರ್ತಾರಲ್ಲ, ಈ ಮೂರ್ತಿಗಳನ್ನು ಕಾಯಕ CC camera ಇಡ್ಬೇಕು. ಇಲ್ಲ ಅಂತಂದ್ರೆ ಯಾವನೋ ಬರ್ತಾನ, ರಾತ್ರಿ ಕೈ ಮುರಿತಾನ, ಕಾಲ್ ಮುರಿತಾನ, ಎಲ್ಲ ಗಾಂಧಿದ ಕೋಲ್ ಹೊತ್ಕೊಂಡು ಹೋಗ್ತಾನ, ಕಲ್ಲು ಒಗಿತಾನ, ಹೌದಾ, ಯಾವನೋ ಒಂದ್ ಚಪ್ಪಲಿ ಹಾರ ಹಾಕ್ಬಿಡ್ತಾನ, ಇಡೀ ಸಿಟಿಗೆ ಸಿಟಿ ಆಯ್ತು ಒತ್ತಿ ಉರಿದು ಬಿಡ್ತದ. ಉದ್ವಿಗ್ನ ಪರಿಸ್ಥಿತಿ. ಇಂಥ ಒಂದು ಸೆನ್ಸಿಟಿವ್ ಇರ್ತಕ್ಕಂಥದ್ದು ನೋಡ್ತೀವಿ ನಾವು. ನೆಕ್ಸ್ಟ್ ಇಲ್ಲಿ ನೋಡಿ, ಲಿಂಗಾಯತ ನಾಯಕನ ವಿರುದ್ಧ ಬ್ರಾಹ್ಮಣ ಸ್ಪೀಕರ್ ದಬ್ಬಾಳಿಕೆ ಅಂತ. ಅಕಸ್ಮಾತ್ ಅಲ್ಲಿ ನೋಡಿ, ಆ ಮೇಲ್ಜಾತಿಯವನಿದ್ದು ಕೆಳಗಡೆ ದಲಿತ MLA ಇದ್ನಂದ್ರೆ ದಲಿತ MLA ಮೇಲೆ, ಹೌದಾ, ಮೇಲ್ಜಾತಿಯ ಸ್ಪೀಕರ್ ದಾಳಿ. ಈಗ UT Khader, ಹೌದಾ, ಇಲ್ಲಿ ಕೆಲವು ಮಾಡ್ತಕ್ಕಂಥವ್ರು ಇವ್ರು ಮಾತಾಡ್ಬೇಕಾದ್ರೆ ಯತ್ನಾಳು UT ಖಾದರ್ಗೆ ಬಾರಿ ನಡೀತಿರುತ್ತೆ, ಹೌದಿಲ್ಲ? ನಿಮ್ಮವ್ರು ಮಾಡಿದಾರಂತಂದ್ರೆ ಹೆಂಗ ಅರ್ಥ? What you are talking, ಹೌದಾ? ಏನ್ ನಮ್ಮ ಅಣ್ಣತಮ್ಮರ, ಏನ್ ನಮ್ಮ ಅಕ್ಕನ ಮಕ್ಕಳ, ಏನ್ ತಂಗಿ ಮಗನ? So what kind of language you are using, ಇದು ನಾವು ನೋಡ್ತೀವಿ. ಇದು ಬಹಳ ಸೆನ್ಸಿಟಿವ್ ಕೇಸು, ಇದನ್ನು will see ನಾವು. ಇಲ್ಲಿ ನೋಡಿ, ಇಲ್ಲೊಂದು ಕೇಸ್ ಇದೆ. ಹೆಣ ತಗೊಂಡ್ಬಂದ್ಬಿಟ್ರೆ ತಹಶೀಲ್ ಆಫೀಸಿಗೆ, ಶವ ಸಂಸ್ಕಾರ ಮಾಡಲು ರುದ್ರಭೂಮಿಗೆ ತಹಶೀಲ್ದಾರ್ ಕಚೇರಿಗೆ ಮುತ್ತಿಗೆ, ಉಳಕ್ ಜಾಗಿಲ್ಲ, ಹೆಣ ತಹಶೀಲ್ ಆಫೀಸಿಗೆ ತಂದು, ಹೌದಾ? ಇಲ್ಲಿ ನೋಡಿ, ಇದು ನೋಡಿ, ಹಾಸ್ಟೆಲ್ ಶೌಚಗೃಹದಲ್ಲಿ ಹಿಡನ್ ಕ್ಯಾಮರಾ, 300ಕ್ಕೂ ಹೆಚ್ಚು video, girls they made like this and they misused some girls also, they misused some girls. ಭಿಕ್ಷಾಟನೆ ನಿಷಿದ್ಧ. ಅಣ್ಣ ರಾಜು ಮನೆಯಲ್ಲೇ ನೋಡಿದಿ, ಹೌದಾ? ಹಾ, ಇದು ನಿಷಿದ್ಧ, ಇದನ್ನ ನಿಯಂತ್ರಣ ಮಾಡ್ಬೇಕು. ಅಧಿಕಾರಿಗಳು ಯಾರು ಕೂಡ ಇದನ್ನ ಎಂಟರ್ಟೈನ್ ಮಾಡಬಾರ್ದು. ಇದು ನೋಡ್ರಿ, ಇದು ಬಹಳ ಸೆನ್ಸಿಟಿವ್ ಕೇಸ್. ಒಂದೇ ಬೆಡ್ ನಲ್ಲಿ ಮೂವರು ಬಾಣಂತಿಯರಿಗೆ ಚಿಕಿತ್ಸೆ, ಒಂದೇ ಬೆಡ್ ಅಲ್ಲಿ ಮೂವರನ್ನ ಹಾಕಿದ್ದಾರೆ. ಯುನೋ, ಇಲ್ಲಿ ನೋಡಿ, ಕೇಳ್ರಿ ಇಲ್ಲಿ, 1 2 3, ಒಂದು ಬೆಡ್ ಮೇಲೆ 3 ಜನ ಹಾಕಿದ್ದಾರೆ. ಅವನು ಸಂಬಂಧಪಟ್ಟಂತ ಅಧಿಕಾರಿಗೆ ಫೋನ್ ಮಾಡಿದ್ರೆ ಅವನು ಏನಂತಾನ ಗೊತ್ತಾ? ಸರ ಹೆಂಗೈತ್ರಿ ನಮ್ ಪ್ಲಾನ್ ಅಂತಾನ. ಇಲ್ರಿ, 6 ತಿಂಗಳಿಂದ ನಮ್ ರಾಯಚೂರಾಗ ಹೆರಿಗೆ ರೇಟ್ ಜಾಸ್ತಿ ಆಗ್ಬಿಟ್ಟದ, ಅದ್ರ ಸಲುವಾಗಿ ಒಂದೇ ಬೆಡ್ನ ಮೂವರ್ ಮೂವರ್ನ ಹಾಕ್ಬಿಟ್ಟಿವಿ, ಚೆನ್ನಾಗಿ ಮಾಡಿವಲ್ಲ <laughs> ಅಂತಾನ.
You know that delivered women, they are very sensitive and delicate. ಹೌದಾ? ನೋಡಿ, ಬಾಣಂತಿಯರ್ನ ಸರಿಯಾಗಿ ನೋಡ್ಕೋಬೇಕು. ಒಂದ್ ವೇಳೆ ಬಾಣಂತಿಯರ್ನ ಸರಿಯಾಗಿ ನೋಡ್ಕೊಳ್ಳಿಲ್ಲ ಅಂತಂದ್ರೆ ಲೈಫ್ ಲಾಂಗ್ ಅವ್ರು ಸಫರ್ ಆಗ್ತಾರೆ. ಕೆಲವ್ರನ್ನ ಬೆಡ್ ಮೇಲೆ ಹಾಕ್ಯಾರ, ಕೆಲವ್ರನ್ನ ನೆಲದ ಮೇಲೆ ಹಾಕ್ಯಾರ. ಬಾಣಂತಿಯರಿಗೆ ಮೂರೇ ಮೂರು ವಾಶ್ರೂಮ್ಸ್ ಅದಾವ. ಆ ವಾಶ್ರೂಮ್ ಬ್ಲಾಕ್ ಆಗಿದಾವ, ಹೊರಗಡೆ ಹೋಗ್ತಿದಾರ ಅವ್ರು. ನಿನ್ ಹೆಂಡತಿ ಮಕ್ಕಳನ್ನ ಹೆಂಗೆ ಬಿಡ್ತೀಯಪ್ಪ? ಅಂದ್ರೆ ಅವ್ರು ಭಾರತೀಯರಲ್ವಾ? ಅವ್ರು ಓಟ್ ಹಾಕಲ್ವಾ? ಅವ್ರದ್ದು ಏನು, ಅವ್ರು ಏನ್ ಮಾಡ, ಅವ್ರದ್ದು ಏನ್ ಕಾಂಟ್ರಿಬ್ಯೂಷನ್ ಇಲ್ವಾ? ಈ MLA MP ಮಕ್ಕಳನ್ನ ಹೆಂಗೆ ಮಲಗಿಸ್ತಾರೆ ನೀವು? DC ಮಕ್ಕಳು ಹಿಂಗೆ ಬಂದು ಮಲಗ್ತಾರ ಅಂದ್ರೆ ಬಡವರು ಬದುಕಬಾರ್ದ? See, this is the ನೋಡಿ, ಸಣ್ಣ ಸಣ್ಣ ಪಾಪುಗಳು ಇದಾವೆ, ಅಲ್ಲೊಂದು ಅಲ್ಲೊಂದು ಅಲ್ಲೊಂದು, ಅದನ್ನ ಹಾಕೊಂಡು ಹಂಗೆ ಮಲಗಿದಾರ ಅವ್ರು. ಇಂಥ ದುರಾವಸ್ಥೆ. ಇದನ್ನ ನೋಡಿದಾಗ ಒಂದು DC ಗಮನಕ್ಕೆ ಬಂದಾಗ ಅವನು ನಿಜವಾಗ್ಲೂ ಅವನಿಗೆ ಸಿಂಪತಿ, ಎಂಪತಿ, Compassion ಇತ್ತಂದ್ರೆ he has to bring some solutions to these kind of problems. ಅಲ್ರಿ, ನಿಮಗೆ ಕೋಟಿ ಕೋಟಿ ಲೂಟಿ ಮಾಡೋದಕ್ಕೆ ದುಡ್ಡಾದ, ಮತ್ತೆ ಈಗ ಇವ್ರಿಗೊಂದು ಬೆಡ್ ಕೊಡ್ಸಕ್ ದುಡ್ಡಿಲ್ವಾ? ಏ ನೋಡಿ, ಪಾಪ ಕೊಪ್ಪಳದಲ್ಲಿ ಜಿಲ್ಲಾಸ್ಪತ್ರೆಗೆ ದಾಖಲಾದ ಮಗು, ಅಲ್ಲಿ ICUನಾಗ AC ಇಲ್ಲ, ಆ ಹುಡುಗನಿಗೆ ಮೈಯೆಲ್ಲ ಎಣ್ಣೆ ಬಿದ್ದ, ಸುಡು ಸುಡ ಎಣ್ಣೆ ಬಿದ್ದು ಮೈ ಮೇಲೆಲ್ಲ ಗುಬ್ಬೆಗಳು ಬಂದಿದಾವ. ಅವನಿಗೆ ಟವಲ್ ತಗೊಂಡು ಗಾಳಿ ಹಾಕ್ತಾ ಇದ್ದಾನ, ಟವಲ್ ತಗೊಂಡು ಗಾಳಿ ಹಾಕ್ತಿದಾನ. ICU ಅಲ್ಲೇ AC ಇಲ್ಲ ಅಂದ್ರೆ ಅದನ್ನ ICU ಅಂತ ಯಾವನಾದ್ರೂ ಕರಿತಾನ? ಮತ್ತೆ ಜನರಲ್ ವಾರ್ಡ್ ಅಂತ ಇಡ್ಬೇಕಪ್ಪ ಅದಕ್ಕ, ICU ಅಂತ ಹೆಸರಿಟ್ಟು. ಸೊ ಇದು ನೋಡ್ತೀವಿ ಇಲ್ಲಿ, ಇದೊಂದು ದೊಡ್ಡ ದುರಂತ. ಇಲ್ಲಿ ಪೀಣ್ಯ ದಾಸರಳ್ಳಿ 1.5 ಕೋಟಿ ರೂಪಾಯಿ ಖರ್ಚು ಮಾಡಿ ಅಲ್ಲಿ ಡಯಾಲಿಸಿಸ್ ಸೆಂಟರ್ ಕಟ್ಟಿದಾರಂತ ಹಾಸ್ಪಿಟ್ಲಾಗ. ಹಾಸ್ಪಿಟಲ್ ಅವನು DHO ಕೇಳಿದ್ರೆ, ಹೌದಾ ನಮ್ಮ ಹಾಸ್ಪಿಟ್ಲಾಗ ಐತೆ ಡಯಾಲಿಸಿಸ್ ಸೆಂಟರ್ ಅಂತ. ನಾವು ಪೆನ್ ಮರ್ತು ಬಂದಿರ್ತಾರಲ್ಲ, ಡಯಾಲಿಸಿಸ್ ಸೆಂಟರ್ 1.5 ಕೋಟಿ ರೂಪಾಯಿ ಖರ್ಚು ಮಾಡಿರೋದು, ಡಯಾಲಿಸಿಸ್ ಸೆಂಟರ್ ಇದೆ ಅನ್ನೋದು ಗೊತ್ತಿಲ್ಲ ಇವರಿಗೆ. ಓಪನ್ ಮಾಡಿದ್ದೇ ಕೂನ, ಆಮೇಲೆ ಮತ್ತೆ ಅದ್ರದ್ದು ಗೊತ್ತೇ ಇಲ್ಲ. So this is the thing we are witnessing. ಈ ತರದ ಒಂದು ಸಮಸ್ಯೆಗಳು ಎಲ್ಲ ಕಡೆ ಇದ್ದಿದ್ದು. ಈಗ ನೋಡಿ, ಈ 85 ವರ್ಷ ಮೇಲ್ಪಟ್ಟವರಿಗೆ ಅಂಚೆ ಮತದಾನ, work from home, vote from home. ಯಾಕೆ ಹೇಳಿ? They are weaker sections, they can't able to come, they can't able to come and walk. ಇಲ್ಲಿ ಇದು ನೋಡಿ, ಇದು ಬಹಳ ದುರಂತ. 4 ಜನ ಹೋಗ್ಲಿಕ್ಕೆ ದಾರಿ ಇಲ್ಲ, ಇಬ್ರು ಹೆಣ ಹೊತ್ಕೊಂಡು ಹೋಗ್ತಿದ್ದಾರೆ, ಇಬ್ರು ಹೆಣ ಹೊತ್ಕೊಂಡು ಹೋಗ್ತಿದ್ದಾರೆ, ದಾರಿ ಇಲ್ಲ, ರೋಡ್ ಇಲ್ಲ. Okay, so because of that they are carrying. Okay, they are carrying. ಇದು ನೋಡ್ರಿ, ಇದು ಬಹಳ ಅನಾಹುತ ಕೇಸ್. ಮಾನ ಮರ್ಯಾದೆ ಐತೆ ಸ್ವಲ್ಪನ. ಅದು 3 ದಿನ ಆದ್ಮೇಲೆ ಸಿಕ್ಕದ್ ಬಸ್. ಅವ್ನು ತೆಲಂಗಾಣಕ್ಕೆ ತಗೊಂಡೋಗ್ಬಿಡ ನಾವು. ಇಲ್ರಿ, ರಾತ್ರಿ 12:30 ಆಗಿತ್ತು, ನಮ್ಮ ಊರಿಗೆ ಹೋಗಿ ಬಸ್ ಇದ್ದಿಲ್ಲ, ಅದಕ್ಕೆ ತಂದಿನಿ ಅಂತ ನಾವು. ಅಂದ್ರೆ ಈ ಬಸ್ಸಿಗೆ ಬೀಗ ಇಲ್ಲ, ಅದಕ್ಕೆ ಡ್ರೈವರ್ ಇಲ್ಲಿ ಮಲಗಿದ್ದ, ಕಂಡಕ್ಟರ್ ಇಲ್ಲಿ ಮಲಗಿದ್ದ. ಸರ್ಕಾರಿ ಬಸ್ ಸ್ಟ್ಯಾಂಡ್ ನಿಂತಿರೋ ಬಸ್ಸಿಗೆ ಸೇಫ್ಟಿ ಇಲ್ಲ ಅಂದ್ರೆ ನಮ್ ಕಾರ್ ಪರಿಸ್ಥಿತಿ ಏನು, ನಮ್ ಬೈಕ್ ಪರಿಸ್ಥಿತಿ ಏನು, ನಮ್ ಸೈಕಲ್ಗಳು ಹೆಂಗ? ನಾಚಿಕೆ ಬರ್ಬೇಕು ಸ್ವಲ್ಪ. So this is called as, ಇದನ್ನ ನೋಡ್ತೀವಿ ನಾವು. So these kind of problems, okay, everywhere we can find. ಈ ತರದ ಎಲ್ಲ ಸಮಸ್ಯೆಗಳನ್ನ ನಾವು ಎಲ್ಲ ಕಡೆನೂ ಕೂಡ ಈ ತರದ ಸಮಸ್ಯೆಗಳನ್ನ ನೋಡ್ತೀವಿ. ಇಲ್ಲಿ ನೋಡ್ಲೇಬೇಕಾದಂತ ಕೆಲವೊಂದು ಸಮಸ್ಯೆಗಳಿದೆ ಇದರಲ್ಲಿ. ಸೊ will see ನಾವು.
ಅವರಿಗೆ ಆ Sympathy, Empathy, Compassion ಅನ್ನೋದಿದ್ರೆ, ಹೌದಾ? ಆಧಾರ್ ಕಾರ್ಡಿಗೋಸ್ಕರ ಹಿಂಗೆಲ್ಲ ಮಾಡ್ತಿರ್ಲಿಲ್ಲ. ಇಲ್ಲಿ ನೋಡಿ, ಆಧಾರ್ ಕಾರ್ಡ್ ಇಲ್ಲದಕ್ಕೆ ಚಿಕಿತ್ಸೆ ಸಿಗದೆ ತಾಯಿ ಅಲ್ಲಿ ಶಿಶು ಸಾವು. ತಮಿಳುನಾಡಿನ ಕಸ್ತೂರಿ ಗಂಡ 4 ತಿಂಗಳಿಂದಷ್ಟೇ ನಿಧನ. ಗರ್ಭಿಣಿಯಾಗಿದ್ದ ಕಸ್ತೂರಿಗೆ ಬುಧವಾರ ಸಂಜೆ ಹೆರಿಗೆ ನೋವು. ಒಬ್ಬನಾದ್ರೂ ಅಲ್ಲಿ ಮಾನವೀಯತೆ ಇರುವಂತ ವ್ಯಕ್ತಿ ಇರ್ಬೇಕಲ್ಲ, ಒಬ್ಬನಾದ್ರೂ ಒಂದು sympathy, empathy, compassion. If government hospital is not there, you can take her to the private hospital. ಈಗ ಬೇರೆ ಕಡೆ ಆದ್ರೂ ಶಿಫ್ಟ್ ಮಾಡ್ಬೋದಾಗಿತ್ತಲ್ಲ. ಅಷ್ಟು ಜನ ಇದ್ದು ಆಸ್ಪತ್ರೆಗಳು ಹೆಂಗಾಗ್ಬಿಟ್ಟಿರ್ತಾವೆ, ದಿನ ಸಾಯೋನೇ ಅವನು ಬದುಕೋನೇ ಅವನು, ಕಂಪ್ಲೀಟ್ ಅವರು ಮಷಿನ್ಗಳು ಆದಂಗೆ ಆಗ್ಬಿಟ್ಟಿರ್ತಾವ. ನರ್ಸುಗಳು ಹಂಗೆ ಆಗ್ಬಿಟ್ಟಿರ್ತಾರ, ಡಾಕ್ಟರ್ಗಳು ಹಂಗೆ ಆಗ್ಬಿಟ್ಟಿರ್ತಾರ. They are forgetting everything. It could not happen. Okay, so ಇದನ್ನ ನೋಡ್ತೀವಿ ನೋಡಿ. ಕಸ್ತೂರಿಯ 6 ವರ್ಷದ ಹೆಣ್ಣು ಮಗು ತಂದೆ ತಾಯಿ ಇಲ್ಲದೆ ಅನಾಥ. ಯಾರು ಮಾಡ್ಬೇಕೀಗ? ಅದನ್ನ ಯಾರು ನೋಡ್ಬೇಕು? ತಾಯಿ ಕಾರ್ಡ್ ಇಲ್ಲ, ಅದು ಇಲ್ಲ, ಇದು ಇಲ್ಲ ಅಂತೇಳಿ she was rejected by the people. ಈ ತರದ ಅನೇಕ ಸಮಸ್ಯೆಗಳನ್ನ ನಾವು ನೋಡ್ತೀವಿ. ಇದೊಂದೇ ಅಲ್ಲ. So not only in this case. ನೋಡಿ, ಇಲ್ಲೊಬ್ಬ ದೇವರ ಹಾಡು ಹೇಳಲು ಹಿಂಜರಿದ ಆರೋಪ, ದಲಿತ ವ್ಯಕ್ತಿ ಯುವಕನ ಮೇಲೆ ಮಾರಣಾಂತಿಕ ಹಲ್ಲೆ. ಸೊ ಎವ್ರಿವೇರ್ ಈ ಕ್ಯಾಸ್ಟ್ ಮತ್ತೊಂದು ಮತ್ತೊಂದು. ಇಲ್ಲಿ ನೋಡಿ, ಇಲ್ಲಿ ಯಾರೋ ಕುಕ್ಕು, ಬೆಂಗಳೂರಲ್ಲೇ ಬಾಯ್ಸ್ ಹಾಸ್ಟೆಲ್ ಇರುವಂತ ಕುಕ್ಕು, ಅಲ್ಲಿರುವಂತ boys. Okay, so the boy who was studying in 8th standard and 9th standard, he was misused by him sexually, he was misused. Okay, ಈ ತರ ಘಟನೆಗಳನ್ನ ನಾವು ಅಲ್ಲಲ್ಲಿ ಅಲ್ಲಲ್ಲಿ ಕಾಣ್ತಾ ಇರ್ತದೆ ನಮಗೆ, ಈ ತರದ್ ಬರ್ತಾ ಇದೆ. ಇಲ್ಲಿ ನೋಡಿ, ಇದು ಕೇಸ್. ಓಕೆ, ಅಬ್ಜೆಕ್ಟಿವಿಟಿ ನಾವಾಗ್ಲೇ ಹೇಳಿದೆ ಹೆಂಗಿರುತ್ತೆ. ಎಲ್ಲಾನು ಒಂದೇ ರೀತಿಯಾಗಿ ನಾವು ನೋಡಬಾರ್ದು. ಈ ತರ ಇಲ್ಲಿ ಕೇಸ್ ಪೇಪರ್ನಾಗ ಬಂದಿದೆ ಇದು. ಆತ ಸಲಿಂಗಕಾಮಿ, ಅದೇ ಕಾರಣಕ್ಕೆ ಸಮಂತ ವಿಚ್ಛೇದನ ಮಾಡಿಕೊಂಡಿದ್ದಾರೆ. ಅಲ್ಲ ರೀ, ಅವ್ನ್ ಸಲಿಂಗಕಾಮಿ ಅಂತ ನಿಮ್ಗೆ ಯಾರು ಹೇಳಿದ್ರು? Based on what you are saying like that? ಸುಮ್ನೆ ಇಲ್ಲಿ ನೋಡಿ, ಪೊಲೀಸ್ ಸ್ಟೇಷನ್ ಒಂದು ಮಸೀದಿಗೆ ಹೋಗಿದ್ದಾರೆ. ಆ ಪೊಲೀಸ್ ಸ್ಟೇಷನ್ ಅವರು ಅಲ್ಲಿ ಹೋದಾಗ ಬೂಟುಗಾಲಲ್ಲಿ ಕುರಾನ್ ಓದ್ದಾರ ಅಂತೇಳಿ ಅಲ್ಲಿರುವಂತವ್ರು ಆರೋಪ ಮಾಡ್ತಿದ್ದಾರೆ. ನಮಗೆ ಕುರಾನ್ ಸಿಕ್ಕಿಲ್ಲ, ನಾವ್ ಎಸ್ದಿಲ್ಲ, ಅಲ್ಲೇ ಮಾಡಿಲ್ಲ ಅಂತ ಇವ್ರು ಹೇಳ್ತಿದ್ದಾರೆ. ಎಷ್ಟು ಸೆನ್ಸಿಟಿವ್ ನೋಡಿ. ಎರಡು ವಿಚಾರ ಬರುತ್ತೆ ಇಲ್ಲಿ. ಮಸೀದಿಯಲ್ಲಿರುವಂತ ಆರೋಪಿಯನ್ನ ಅರೆಸ್ಟ್ ಮಾಡಕ್ ಹೋಗಿದ್ದಾರೆ ಅವರು. ಆರೋಪಿ ಬಗ್ಗೆ ಅಲ್ಲಿ ಕೇಳೋ ಕ್ರಮ ಬಗ್ಗೆ ಬರಲ್ಲ, ಕುರಾನ್ ಬಗ್ಗೆ ಬರ್ತದೆ. ದೇವಸ್ಥಾನಕ್ಕೆ ಹೋದಾಗ ಅಲ್ಲಿ ದೇವಸ್ಥಾನದಲ್ಲಿ ಏನ್ ಗಲಾಟೆ ನಡೆದಿಲ್ಲ, ಅಲ್ಲಿರುವಂತ ಆರೋಪಿಗಳ ಬಗ್ಗೆ ಮಾತಾಡಲ್ಲ. ದೇವಸ್ಥಾನವನ್ನ ಅಪವಿತ್ರ ಮಾಡಿದ್ರಿ ನೀವು, ಪಲ್ಲಕ್ಕಿ ಮುಟ್ಟಿದ್ರ ಅಂತೇಳಿ ದಲಿತರಿಗೆ ದಂಡ ಹಾಕಿದ್ದಾರೆ. ಒಂದು 6 ತಿಂಗಳ ಮಗು ದೇವಸ್ಥಾನದ ಗರ್ಭಾಲಯದಲ್ಲಿ ಹೋಗಿದೆ ಅಂತೇಳಿ 25,000 ರೂಪಾಯಿ ದಂಡ ಹಾಕಿದ್ರು, Anand Sagara, Kushtagi. Okay, so this kind of things we are witnessing here. ಎಲ್ಲ ಕಡೆನೂ ಕೂಡ ಈ ರೀತಿಯ ಅಂಶಗಳನ್ನ ನಾವು ನೋಡ್ತಾ ಇರ್ತೀವಿ. ಬಹಳ ಘಟನೆಗಳು ನಡೀತಾವ ಇದ್ರದ್ದು. So will watch some videos regarding this. ಇದಕ್ಕೆ ಸಂಬಂಧಪಟ್ಟಂಗೆ ಒಂದೆರಡು ವಿಡಿಯೋಗಳಿದೆ, ಒಂದೆರಡು ವಿಡಿಯೋಗಳನ್ನ ನೋಡೋಣ ಅಷ್ಟು.
ಇಲ್ಲಿ ನೋಡಿ, ಇವನಿಗೆ ದಾಸ್ ಬಂದ್ಬಿಟ್ಟು ಏನ್ ಮಾಡ್ಬಿಟ್ಟ, ನಾ ಗಾಡಿಗೆ ಬೆಂಕಿ ಹಚ್ಚಿಬಿಟ್ಟಿದ್ದಾನೆ. ಚಿಕ್ಕಮಗಳೂರು, ಸಮೀರ್. ಇಲ್ಲಿ ನೋಡಿ ಏನಾಗಿದೆ, ದಿನಾಲು ಆ ಮುನ್ಸಿಪಾಲ್ಟಿ ಪೊಲೀಸರು ಬಂದು ಮಾಮೂಲಿ ಕೇಳ್ತಾರ ಅಂತೇಳಿ ಆ ಗಾಡಿಗೆ ಬೆಂಕಿ ಹಚ್ಬಿಟ್ರು. ಅಂದ್ರೆ ಎಷ್ಟು ರೋಸಿ ಹೋಗಿರ್ಬೋದು. ಇಂಥ ಘಟನೆಗಳು ಅಲ್ಲಿರುವಂತ ಅಧಿಕಾರಿಗಳ ಕಣ್ಣಿಗೆ ಬಿದ್ದಾಗ, if they don't take any kind of action, ಹೌದಾ, they are missing empathy, sympathy, compassion. ಅದನ್ನ ಮಿಸ್ ಮಾಡ್ಕೊಂಡಿದಾರೆ ಅಂತ ಅರ್ಥ. Okay, done.